ತಾಯಿ ಚಾಮುಂಡೇಶ್ವರಿ, ಅಮ್ಮ ಜಗದೀಶ್ವರಿ. ಕಡೆ ಉಸಿರು ಇರುವ ತನಕ ನನ್ನಮ್ಮ ನಿನ್ನ ಪಾದ ಬಿಡದೆ ಸೇವೆ ಮಾಡುವೆ. ಕಡೆ ಉಸಿರು ಇರುವ ತನಕ ಮಾತ ನಿನ್ನ ಪಾದ ಸೇವೆ ನಾನು ಮಾಡುವೆ. ನೀನಿಲ್ಲದೆ ಬದುಕೆಲ್ಲಿದೆ, ನೀನಿಲ್ಲದೆ ಬದುಕೆಲ್ಲಿದೆ, ಗೌಡಗೆರೆಯ ಸಿರಿದೇವಿ, ಅಮ್ಮ ಚಾಮುಂಡೇಶ್ವರಿ. ನಂಬಿ ಬಂದೆ ನಮ್ಮ ನಿನ್ನ ಪಾದವನ್ನ ಗೌಡಗೆರೆಯ ಸಿರಿದೇವಿ, ಮಾತಾ ಚಾಮುಂಡೇಶ್ವರಿ. ಕಾಯೋ ಬಸವೇಶ್ವರ, ಕಾಪಾಡೋ ಜಗದೀಶ್ವರ, ಕಾಯೋ ಬಸವೇಶ್ವರ, ಕಾಪಾಡೋ ಜಗದೀಶ್ವರ, ಕಾಯೋ ಜಗದೀಶ್ವರ. ಬಸವೇಶ್ವರ ಸ್ವಾಮಿ ಪಾದಕ್ಕೆ, ಚಾಮುಂಡೇಶ್ವರಿ ಮಾತಾಕ್ಕೆ. ಮಲೆ ಮಹದೇಶ್ವರನ ಒಂದು ಗೀತೆಯನ್ನು ಹಾಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಮುದ್ದು ಮಹಾದೇವ, ಕೆಂಡಗಣ್ಣಯ್ಯ, ದುಂಡು ಮಾದಯ್ಯ, ಉತ್ತರ ದೇಶದಯ್ಯ, ಹುಲಿವಾಲದಯ್ಯನನ್ನ ಪ್ರಾರ್ಥಿಸೋಣ. ಉದೇ ಮಾದಪ್ಪ, ಉದೇ ಮಹದೇಶ್ವರ, ಉದೇ ಚಾಮುಂಡೇಶ್ವರಿ, ಉದೇ ಬಸವೇಶ್ವರ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ.
ನಂಬಿ ಕೂಗಿದೆ ಮಹಾದೇವ, ಬಂದು ನೀಡಿದೆ ಭಾಗ್ಯವ. ನಂಬಿ ಕೂಗಿದೆ ಮಹಾದೇವ, ಬಂದು ನೀಡಿದೆ ಭಾಗ್ಯವ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ಕಾಣದೆ ಎಲ್ಲೋ ನೀ ಕುಳಿತಿಲ್ಲ, ನಂಬಿದ ಮನದಲ್ಲಿ ತುಂಬಿರುವೆ. ಕಾಣದೆ ಎಲ್ಲೋ ನೀ ಕುಳಿತಿಲ್ಲ, ನಂಬಿದ ಮನದಲ್ಲಿ ತುಂಬಿರುವೆ. ಮಾದೇವ ಮಾದೇವ ಎಂದ ನನಗೆ ಸಕಲ ಭಾಗ್ಯವ ನೀಡಿರುವೆ. ಬಾಡಿಗೊಡೆಯ ಭಾಗ್ಯಕ್ಕೆ ಒಡೆಯ ಸಾರೆ ಮಹಾದೇವ.
ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ನಂಬಿ ಕೂಗಿದೆ ಮಾದೇವ, ಬಂದು ನೀಡಿದೆ ಭಾಗ್ಯವ. ನಂಬಿ ಕೂಗಿದೆ ಮಾದೇವ, ಬಂದು ನೀಡಿದೆ ಭಾಗ್ಯವ.
ಯಾವ ಜನ್ಮದ ಪುಣ್ಯದ ಫಲವೋ ಸೇವೆಯ ಭಾಗ್ಯವ ನೀಡಿರುವೆ. ಯಾವ ಜನ್ಮದ ಪುಣ್ಯದ ಫಲವೋ ಸೇವೆಯ ಭಾಗ್ಯವ ನೀಡಿರುವೆ. ಹಸಿರು ನೀನೆ, ಉಸಿರು ನೀನೆ, ಬಾಳಿನ ಸಿರಿ ನೀನಯ್ಯ. ನಿನ್ನಯ ರೂಪ ತೋರಿಸು ದೇವ, ನಿನ್ನಯ ರೂಪ ತೋರಿಸು ದೇವ.
ಕಂಡು ನಾದನ್ಯನಾಗುವೆ, ಕಂಡು ನಾದನ್ಯನಾಗುವೆ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ.
ಎಲ್ಲವ ನೀಡಿದ ತಂದೆ ನೀನು, ನಿನಗೆ ನೀಡಲಿ ಏನನು.
ಎಲ್ಲವ ನೀಡಿದ ತಂದೆ ನೀನು, ನಿನಗೆ ನೀಡಲಿ ಏನನು. ಭಾಗ್ಯನಿಧಿಯೇ ಬಾಳ ಸುದೆಯೇ, ಬಾಳ ಬೆಳಗುವ ದೀವಿಗೆ. ನಂಬಿದ ಮನೆಯ ನಂದಾದೀಪ, ನಂಬಿದ ಮನೆಯ ನಂದಾದೀಪ, ನೀನೆ ತಾನೇ ಮಾದೇವ, ನೀನೆ ತಾನೇ ಮಾದೇವ. ನಿನ್ನ ನೆನೆದ ಜೀವನ ಭಾಗ್ಯವ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ಆಯಿತಲ್ಲ ಪಾವನ, ಆಯಿತಲ್ಲ ಪಾವನ.
ಉಗೇ ಮಾದಪ್ಪ. ಎಲ್ಲವ ನೀಡಿದ ತಂದೆ ನೀನು, ನಿನಗೆ ನೀಡಲಿ ಏನನು. ತುಂಬಾ ಚೆನ್ನಾಗಿ ಬರೆದವ್ರೆ. ಎಲ್ಲ ಕೊಟ್ಟ ಭಗವಂತ, ನಾವೇನು ಕೊಟ್ಟು ಅಂತ. ಕೊಡ್ಬೇಕಾ? ದೇವ್ರಿಗೆ ಬಡತನ ಅದ? ಇಲ್ಲ. ಚಾಮುಂಡೇಶ್ವರಿ ದೇವಸ್ಥಾನ ನೀವು 1,000 ಕೊಟ್ರೆ ಅವರು ಅಮ್ಮ ತಗೋ ನೀ ಇಟ್ಕೋ ಖರ್ಚಿಗೆ ಅಂತ ಕೊಟ್ಟಿಲ್ಲ. ಅಸಂಖ್ಯಾತ ಭಕ್ತರಿಗೆ ಅನ್ನದಾನ ಮಾಡ್ಲಿಕ್ಕೆ ಅದು. ಅಸಂಖ್ಯಾತ ಭಕ್ತರನ್ನ, ಅಸಂಖ್ಯಾತ ಭಕ್ತರಿಗೆ ಅನ್ನದಾಸೋಹ ಮಾಡಲಿಕ್ಕೆ ನೀವು ಕೊಡುವ. ಇವತ್ತು ಲಕ್ಷೋಪ ಲಕ್ಷ ಭಕ್ತರು ಆ ತಾಯಿ ನಂಬಿ ಬರ್ತಾ ಇದ್ದಾರೆ. ಗೌಡಗೆರೆ ಪುಣ್ಯಕ್ಷೇತ್ರ ಮಲ್ಲೇಶ್ ಗುರೂಜಿ ಅವರಿಗೆ ಸುಮಾರು 25 ವರ್ಷಗಳ ಹಿಂದೆ ಭೂಗರ್ಭ ಮಾತೆ ಅದು ಪೂಜೆ ಮಾಡ್ತಾ ಮಾಡ್ತಾ ಆ ತಾಯಿಯ ಶಕ್ತಿ ಒಂದು ಕುಟುಂಬ ಒಂದೇ ಗ್ರಾಮದ ಒಳಿತಾಗಬಾರದು, ಇಡೀ ಕರುನಾಡು ಇಡೀ ಜೀವ ಸಂಕುಲಕ್ಕೆ ಒಳಿತಾಗಬೇಕು ಅಂತೇಳಿ ಇವತ್ತು ಈ ಕ್ಷೇತ್ರ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಪ್ರವರ್ಧಮಾನ ಆಗ್ತಾ ಇದೆ. ಈ ಕ್ಷೇತ್ರಕ್ಕೆ ಬಂದು ಒಳಿತು ಕಂಡವರು, ಒಳ್ಳೇದಾದವರು ಎಷ್ಟೋ ಜನ ಮಕ್ಕಳ ಫಲ ಬೇಡ ಬಂದು ಮಕ್ಕಳಾಗಿದೆ, ಕಂಕಣ ಭಾಗ್ಯ ಕೂಡ ಬಂದಿದೆ, ಕಷ್ಟ ಕಾರ್ಪಣ್ಯಗಳು ದೂರ ಆಗಿದ್ದಾವೆ, ನೋವುಗಳಿಂದ ಮುಕ್ತರಾಗಿದ್ದಾರೆ. ಅದಕ್ಕೋಸ್ಕರ ಇವತ್ತು ಅವರಿಂದ ಇನ್ನೊಬ್ರು ಸುದ್ದಿ ಮುಟ್ಟಿ, ಯಾರು ಪಾಂಪ್ಲೇಟ್ ಮಾಡಿ ಹಂಚಿಲ್ಲ, ಹೆಂಗೆ ಹೆಂಗೆ ಬರ್ಬೇಕು ನೀವೆಲ್ಲ ಅಂತ. ಒಬ್ಬರಿಂದ ಒಬ್ಬರಿಗೆ ಏನಾಯ್ತಕ್ಕ ಜಯಕ್ಕ ಬಹಳ ಚೆನ್ನಾಗಿದೆ ಅಂದ್ರೆ ಓದೆ ಕಣವ ತಾಯಿ ಚಾಮುಂಡಮ್ಮನ ಪಾದ ನಂಬದೆ, ಅದಕ್ಕೆ ಒಳ್ಳೇದಾಯ್ತು ಅಂದಾಗ ಓ ನಾನು ಬರ್ಬೇಕಲ್ವ ಆ ಕ್ಷೇತ್ರಕ್ಕೆ ಅಂತ ಬಂತು. ಆದ್ರಿಂದ ಇವತ್ತು ಸಾವಿರಾರು ಜನ ಇವತ್ತು ಬಂದಿದ್ದೀರಿ. ಇವತ್ತು 3 ವರ್ಷದ ಹಿಂದೆ ಶಿವೈಕ್ಯರಾದ ಬಸವಪ್ಪನವರ ಒಂದು ಸ್ಮರಣೀಯ ಕಾರ್ಯಕ್ರಮ ಕೂಡ ಇವತ್ತಾಗ್ತಾ ಇದೆ. ತಮ್ಮೆಲ್ಲರಿಗೂ ಕೂಡ ನೀವೇನೇನು ಬೇಡ್ಕೊಂಡು ಬಂದಿದ್ದೀರೋ ಆ ಫಲಗಳನ್ನ ಆ ಭಗವಂತ ಕರುಣಿಸ್ಲಿ ಅಂತ ಬೇಡ್ಬೋದಷ್ಟೇ. ಯಾಕೆಂದ್ರೆ ಕರ್ಮಫಲ ಅನ್ನೋದು ಅಧಿಕ ಆದಾಗ ದೈವ ಬಲನೂ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಭಗವಂತ ಬೇರೆ, ವಿಧಿ ಬೇರೆ. ಚಾಮುಂಡೇಶ್ವರಿ ಮಹದೇಶ್ವರ ಅನ್ನೋರೇ ಬೇರೆ, ವಿಧಿ ಅಂತ ಒಂದಿದೆ ಅದೇ ಬೇರೆ. ವಿಧಿ ನಿಯಮವನ್ನು ಮೀರಲಾರಿಂದಹುದು ಅಂತಿದೆ. ಹಣೆ ಬರ ಅಷ್ಟೊಂದು ಕೆಡ್ತಾದಾಗ ಒಂದೊಂದ್ಸಲ ಕರ್ಮ ಕಳೆಯೋದು ಕಷ್ಟ, ನಿಧಾನ. ಅದಕ್ಕೆ ನಾವು ತುಂಬಾ ದುಃಖಿಸಬಾರ್ದು, ನಿರಾಶೆ ಆಗ್ಬಾರ್ದು. ಮಾತ್ರೆ ನುಂಗುದ ತಕ್ಷಣವೇ ನೋವು ಶಮನ ಆಗುವುದಿಲ್ಲ, ಒಂದು ಗಂಟೆಯಾರು ಬೇಕಾಗ್ತದೆ. ಔಷಧಿ ತಗೊಂಡ ತಕ್ಷಣವೇ ಹಿಂಗ್ ಕುಡಿದ ತಕ್ಷಣವೇ ಹೊಂಟೋಗುದಿಲ್ಲ ಅದು ತಟಕ್ಕಂತ. ವಿಜ್ಞಾನ ಎಷ್ಟೇ ಮುಂದುವರೆದಿದ್ರು ಈಗಲೇ ಹೋಗಿಸ್ಬಿಡ್ತೀನಿ ನೋಡು, ಕ್ಷಣ ಮಾತ್ರ, ಒಂದೇ ಸೆಕೆಂಡು ಅನ್ನುವಂಗಿಲ್ಲ, ಒಂದು 10 ನಿಮಿಷವಾದ್ರೂ ಇರಿ ಅಂತ. ಹಾಗೆ ಅಲ್ಲಿ 10 ನಿಮಿಷ, ಇಲ್ಲಿ ಸ್ವಲ್ಪ ಇನ್ನೂ ನಿಧಾನ, ಒಳ್ಳೇದಾಗ್ತದೆ. ಸಂಶಯ ಬೇಡ. ಮನ್ಸಲ್ಲಿ ಸಂಶಯ ಇಟ್ಕೊಂಡು ಯಾವ ದೇವ್ರನ್ನೂ ಪೂಜೆ ಮಾಡಬಾರ್ದಂತೆ. ಅಯ್ಯೋ ಬಂದೀವಿ, ಅದೇನಾಗ್ತದೋ ಕಾಣೆ, 500 ರೂಪಾಯಿ ತಂದೆ ಪೂರಾ ಖರ್ಚಾಗೋಯ್ತು, ಏನ್ ಮಾಡೋದೀಗ ಅನ್ಕೊಂಡು ಹೋದ್ರೆ ಮುಗೀತ್ ಕತೆ. ನೀ ಖರ್ಚು ಮಾಡು ಅಂದೋರು ಯಾರು, ತಗೋಬಾ ಅಂದೋರು ಯಾರು, ಕಂಡೀಷನ್ ಇಲ್ಲ. ಭಗವದರ್ಪಿತವಾದ ಬುದ್ಧಿ ಅಂತ ಬೇಕು. ನಾವು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದಾಗ ಹುಂಡಿಗೆ ಹಾಕ್ಬೇಕು. ಹಿಡ್ಕೊಂಡು ನಿಂತಿರ್ತೀವ, 5 ರೂಪಾಯ, ಮುಂಚೆ ಒಬ್ಬ 101 ಹಾಕ್ಬಿಟ್ಟ. ಥೋ ಎಲ್ಲ ನೋಡ್ತಾರಲ್ಲಪ್ಪ ನನ್ನ, ತಡಿ 20ನೇ ಹಾಕ್ಮ ಅಂತ ತೆಗ್ದ. 20 ಹಾಕ್ಮೆ ಅಂತ ಹೊರಟಾಗಿ ಇನ್ನೊಬ್ರು ಬಂದು 501 ರೂಪಾಯಿ ಹಾಕಿದ್ರು ಉಂಡಿಗೆ. ಇವನಾರು 500 ಹಾಕ್ತಾವನಲ್ಲಪ್ಪ ಮನಕೈನಾಗ, ತಡಿ 100ನೇ ಹಾಕ್ಬಿಡ್ಮ ಅಂತ ತಗದ ಅವನು. ಅವನಾರೋ ಬಂದು 50,000 ಹಾಕ್ದ. ಕೋಪತ್ ಬಿಡ್ತು, ಇವನು 500 ರೂಪಾಯಿ ತಪಾರ್ನೊಳಕ್ ಹಾಕ್ಬಿಟ್ಟ. ಇತ್ತಿಂದ ಹೋಗಿ ಬಸ್ ಚಾರ್ಜ್ ಇಲ್ಲ ಪುಣ್ಯಾತ್ಮ ಅಂತ. ಯಾರನ್ನೋ ನೋಡಿ ಹಾಕ್ರಿ ಹಾಕ್ಬೇಕು ನಾವು. 1 ರೂಪಾಯಿ ಹಾಕ್ಬೋದು, 1,000 ಆಗ್ಬೋದು, 1 ಲಕ್ಷ ಆಗ್ಬೋದು. ಅದು ನಿನ್ನ ಶಕ್ತಿ, ನಿನ್ನ ಪ್ರೀತಿ, ನಿನ್ನ ಭಕ್ತಿ ಅಷ್ಟೇ. ಆ ಲೈನಲ್ಲಿ ನಿಂತವ್ರು ಏನ್ ಮಾಡ್ತಾರೋ ಅದು ಮಾಡು ಅಂತ ಹೇಳಿಲ್ಲ. ಲೈನಲ್ಲಿ ನಿಂತ್ಕೊಂಡು ಹೋದವ್ರು ಏನ್ ಮಾಡ್ತಾರೋ ಅದು ಮಾಡು, ಹಂಗ್ ಮಾಡ್ಬಿಡ್ತಾರೆ ಕೆಲವರು. ಯಾರೊಬ್ರು ಗಂಗಾ ನದಿಗೆ ಸ್ನಾನ ಮಾಡೋಕ್ ಹೋಗಿದ್ರಂತೆ ಈಗ ಕುಂಭಮೇಳದಲ್ಲಿ ಸ್ವಾಮಿಗಳು. ಅಲ್ಲಿ ಹೋದವ್ರಿಗೆ ಅನ್ನಿಸ್ತು, ಅಲ್ಲಿ ಹೋದವರೆಲ್ಲ ಕಂಚುನ್ ಚೊಂಬು ಹಿಡ್ಕೊಂಡು ಹೋಯ್ತಿದ್ರು, ಕಂಚುನ್ ಚೊಂಬು ಫಳ ಫಳ ಅಂತ ಹೊಳಿತಿತ್ತು. ಇವ್ರು ಅನ್ಕೊಂಡ್ರು ನೂರಾರು ಜನ ಚೊಂಬು ಹಿಡ್ಕೊಂಡು ಬರ್ತಾವ್ರೆ, ಈಗ ನನ್ ಚೊಂಬು ಗುರ್ತು ಸಿಕ್ಕುದಿಲ್ಲ ಏನ್ ಮಾಡೋದು, ಗುರ್ತು ಸಿಕ್ತೆ ಹೋಯ್ತದಲ್ಲ ಅಂತ ಗುರ್ತಿಗೆ ಅಂತ ಏನ್ ಮಾಡಿದ್ರು, ಒಂದಿಷ್ಟು ಗುಳಿ ತೋಡಿದ್ರು, ಚೊಂಬೊಳಕ್ ಮಡಗಿದ್ರು, ಮೇಲೆ ಮಳ್ಳೆ ಲಿಂಗ ಕಟ್ಬಿಟ್ಟು ಹೊಂಟೋದ್ರು.
ಅವನ್ಯಾರೋ ನೋಡ್ದ, ಯಾರೋ ದೊಡ್ಡವ್ರೇನೋ ಮಾಡ್ತಾವ್ರು, ನಾನು ಹಂಗೆ ಮಾಡಮ್ಮ ಅಂತ ಪಕ್ಕದಲ್ಲಿ ಅವನ್ ಗುಂಡಿ ತೋಳು ಅವನ್ ಚೊಂಬ್ ಮಡಗ್ಬಿಟ್ಟು ಲಿಂಗ ಕಟ್ತ. ಅವನ್ ನೋಡಿ ಇನ್ನೊಬ್ಬ, ಅವನ್ ನೋಡಿ ಇನ್ನೊಬ್ಬ, ಅವಯ್ಯ ಸ್ನಾನ ಮಾಡ್ಕೊ ಬರ್ತಾನೆ, 100 ಲಿಂಗ ಅವಲ್ಲಿ, ಯಾವ್ದಪ್ಪ ಅವನ್ ಚೊಂಬು? ನಿಮ್ಮ ಅನ್ಕೈನಾಗೋರ ನಾನು ಗುರು ಸಿಗ್ಲಿ ಅಂತ ಮಾಡ್ಬಿಟ್ಟವ್ರೆ, ನೀವೇನ್ರೋ ಎಲ್ಲ ಹಿಂಗೆ ಮಾಡ್ಬಿಟ್ಟಿರಿ. ಗುರುಗಳೇ ನೀವು ದೊಡ್ಡವರಲ್ವಾ, ನೀವೇನೋ ಮಾಡ್ದಲ್ಲ ಅದಕ್ಕೆ ನಾವು ಮಾಡ್ಬಿಟ್ಟು ಒಳ್ಳೇದಾಲಿ ಅಂತ. ಕೆಲವು ಸಲ ತುಂಬಾ ಮೌಢ್ಯತೆ ಹೊಂಟೋಗ್ತೀವಿ. ಯಾವುದೋ ದೇವಸ್ಥಾನದಲ್ಲಿ ಏನು ಏರ್ ಕೂಲ್ ಆ ಕೂಲಿಂಗ್ ಆಗ್ಲಿ ಅಂತೇಳಿ ನಾವು ಮಿಷಿನ್ ಹಾಕಿ ಆ ನೀರನ್ನೇ ತೀರ್ಥ ಅಂತ ಕುಡಿದ್ರು ಅಂತ ನಗೆ ಪಾಟ್ಲಾಗ್ಬಿಡ್ತು. ಯೋಚಿಸ್ಬೇಕು, ಏನೇ ಒಂದು ಕಾರ್ಯ ಮಾಡ್ಬೇಕಾದ್ರೆ, ಪೂಜೆ ಮಾಡ್ಬೇಕಾದ್ರೆ ವಿವೇಚನೆ ಅಂತಿದೆ. ಅದು ಕಳ್ಕೊಂಡಾಗ ಯಾರೋ ಬಾಳ್ಕಂತ ನೋಡ್ರಪ್ಪ, ಅದೇನ್ ನೀವು ದೇವ್ರು ಮಾಡ್ತೀವಿ ಅಂತ ಹೋಗಿ ಈ ಕತೆ ಮಾಡ್ತಾ ಕುಂತಿದ್ದೀರಿ ಅಂತ. ಅದಕ್ಕೋಸ್ಕರ ವಿವೇಚನೆ, ಆಲೋಚನೆ, ಸದ್ಭಕ್ತಿ ಇರಲಿ ಜೀವನದಲ್ಲಿ, ನಾವೆಲ್ಲ ಚೆನ್ನಾಗಿರೋಣ. ತಾಯಿ ಗೌಡಗೆರೆಯ ಚಾಮುಂಡೇಶ್ವರಿ ಶನಿದೇವತೆ ತಮ್ಮೆಲ್ಲರ ಬಾಳಿಗೆ ಬೆಳಕಾಗಿ ಬರಲಿ ಅಂತೇಳಿ ಅಮ್ಮ ನನ್ನ ಭಕ್ತಿ.